ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ತೋಳನ್ನಾಡೈ.
ನೀರ ಮಂಡಲೆ ನೀರ ಮಂಡಲೆ ಕುಂಚಿಟ್ಟ, ನೀರ ಮಂಡಲೆ ನೀರ ಮಂಡಲೆ ಅಚ್ಚಿಟ್ಟ ಅಚ್ಚಿಟ್ಟ ಕುಂಚಿಟ್ಟ ಕುಂಚಿಟ್ಟ ಅಚ್ಚಿಟ್ಟ. ವಣಕ್ಕಂ
ಒಣಕ ಹಸಿಯ
ವಣಕ್ಕಂ
ಒಣಕಂದ್ರೆ ಓ ನಮಸ್ಕಾರ.
ವಣಕ್ಕಂ. ನಮಸ್ಕಾರ ಉಂಟು.
ಹಾ, ಇಲ್ಲ, ಪರಿಚಯ ಆಗಲಿಲ್ಲ.
ಎಂದು ಪರಿಚಯ ಇದು? ಪರಿಚಯ ಇಲ್ಲ.
ಇಲ್ಲ.
ಏನು ಕೇಳು,
ಹಾ, ಹೇಳ, ನೀ ಹೇಳ, ನಾ ಕೇಳ್ತೆ.
ಏನು ಕೇಳು, ನಾ ಕೇಳ.
ಅದೇ ಹೇಳ, ಹೇಳ್ದೆ ಅಂತ ಕೇಳುದು ನಾವು.
ಅಲ್ಲ, ಅದಲ್ಲ, ನನ್ನ ಹೆಸರು ಕೇಳು, ಕೇಳು ಪಂಡಿತಂ.
ಹಾ, ಕೇಳು ಕೇಳು ಪಂಡಿತ, ಎಲ್ಲಿ ನಿಮ್ಮ ಮನೆ, ಎಲ್ಲಿ ಯಾವ ಕತೆ ಎಂತದ್ದು?
ಹೌದು, ಇದು ನಿಮ್ದು ಕೇರಳದ್ದು ಗೋಯ್ಕೋಡಿಲ್ಲ?
ಗೋಯ್ಕೋಡ, ಗೋಯ್ಕೋಡ,
ಹೌದು, ಕೇರಳದ್ದು ಗೋಯ್ಕೋಡಿಲ್ಲ?
ಕೊಯ್ಕೋಡು, ಕೊಯ್ಕೋಡು.
ಹಾ, ಗೋಯ್ಕೋಡು.
ಹಾ,
ಗೋಯ್ಕೋಡಲ್ಲಿ ನಿಮ್ದು ಮಗಳೂರು ಇಲ್ಲ?
ಇಲ್ಲಪ್ಪ, ನನ್ನ ಮಗಳು ಮದುವೆ ಮಾಡಿ ಕೊಡ್ಲಿಲ್ಲ, ಮನೇಲಿದ್ದಾಳೆ ಸಣ್ಣವಳು.
ಅಲ್ಲ, ಅದಲ್ಲ, ಊರು ಮಗಳೂರು.
ಹಾ, ಅದೇ ನನ್ನ ಮಗಳಿಗೆ ಬೇರೆ ಊರಿಲ್ಲ, ಮನೇಲಿದ್ದಾಳೆ.
ಅದು ಅಲ್ಲ, ಊರು ಊರು ಮಗಳೂರು.
ಹ, ಮಂಗಳೂರು ಮಾರ್ರೆ.
ಹಾ, ಮಂಗಳೂರು. ನಿಮ್ದು ಅಪ್ಪನ ಕಟ್ಟೆ ಇಲ್ಲ?
ಅಪ್ಪನಿಗಿಪ್ಪನಂದ್ರೆ ಹಾಕ್ತೇನೆ.
ಅದು ಅಲ್ಲ, ಊರು ಅಪ್ಪನ ಕಟ್ಟೆ, ಅಪ್ಪನ ಕಟ್ಟೆ.
ಹಾ, ಹಂಪನ ಕಟ್ಟೆ. ಹಾ, ಹೌದಾ?
ಅಲ್ಲಿ ನಮ್ದು ವಾಸ ಇತ್ತು. ಹಾ, ನಮ್ದು ಉದ್ಯೋಗ ಏನು?
ಏನು ಮದ್ದು ಕೊಡುದಾ?
ಮದ್ದು ಮದ್ದು ಕೊಡುದು. ಹೌದು, ಎಲ್ಲದಕ್ಕೂ ಮದ್ದು ಕೊಡ್ತದೆ ನಾವು.
ಹೌದಾ?
ಹೌದು.
ಹಾ,
ನಿಮ್ಗೆ ಕಣ್ಣಲ್ಲಿ ಏನಾದ್ರೂ ಸಮಸ್ಯೆ ಉಂಟಾ?
ಆ ಕಣ್ಣಲ್ಲಿ ನಮ್ಮಲ್ಲಿ ಒಬ್ಬರಿಗೆ ಕಣ್ಣು, ಒಂದು ಕಣ್ಣು ಕಾಣುದಿಲ್ಲ ಮಾರ್ರೆ.
ಅಯ್ಯೋ, ಸುಲಭ ಉಂಟು ಔಷಧಿ.
ಹೌದಾ?
ಹೌದು, ಇದು ಕಲ್ಲು ಸುಣ್ಣ, ಕಡಲದ ಮಣ್ಣು ಸರಿ ಮಾಡಬೇಕು.
ಹಾ ಹಾ, ಹ್ಮ್ ಹ್ಮ್
ಕಲ್ಲು ಸುಣ್ಣ ಕಡಲದ ಮಣ್ಣು ಒಟ್ಟು ಮಾಡಿ ಅದು ಕಣ್ಣಿಗೆ ಹಾಕ್ಬೇಕು.
ಹ್ಮ್, ಹಾ, ಯಾವ ಕಣ್ಣಿಗೆ?
ಹೋದ ಕಣ್ಣು ಬಿಡಬೇಕು, ಇದ್ದ ಕಣ್ಣಿಗೆ ಹಾಕ್ಬೇಕು.
ಹಾ, ಇದ್ದ ಕಣ್ಣಿಗೆ ಹಾಕುದಾ?
ಹೌದು, ಆವಾಗ ಹೋದ ಕಣ್ಣು ಇದ್ದ ಕಣ್ಣು ಎರಡು ಸರಿ ಆಗ್ತದೆ.
ಆವಾಗ ಎರಡು ಸರಿ ಆಗ್ತದೆ.
ಹೌದೌದು.
ಮತ್ತೆ ಹೌದು ಮಾರ್ರೆ, ಕಿವಿ ಒಂದು ಕೇಳುವುದಿಲ್ಲ ಮಾರ್ರೆ.
ಮತ್ತೆ ಕಿವಿಯಲ್ಲಿ ಏನಾದ್ರೂ ಸಮಸ್ಯೆ ಉಂಟಾ? ಒಂದು ಕೆಲಸ ಮಾಡಿ, ಇದು ಎಕ್ಕೆದ ಹಾಲು, ನುಕ್ಕಿನ ಬೇರು, ಸರಿ ಗುದ್ದಿ ಅದು ರಸ ಮಾಡಬೇಕು.
ಹಾ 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 ಹಾ, ಕಿವಿಗೆ?
ಸರಿ ಗುದ್ದಿ ರಸ ಮಾಡಿ ಅದು ಕಿವಿಗೆ ಹಾಕ್ಬೇಕು. ಯಾವುದು ಕಿವಿ? ಈ ಕಿವಿ ಸರಿ ಇಲ್ಲದ್ದು ಕಿವಿ ಬಿಡಬೇಕು, ಸರಿ ಇದ್ದದ್ದು ಕಿವಿಗೆ ಹಾಕ್ಬೇಕು.
ಯಾವ ಕಿವಿಗೆ? ಹೌದಾ? ಹೌದಾ?
ಆವಾಗ ಎರಡು ಸರಿ ಆಗ್ತದೆ.
ಸರಿ ಇದ್ದ ಕಿವಿಯನ್ನ
ಬಿಡುವೆ, ಹಾಕು, ಸರಿ ಇದ್ದ ಕಿವಿಗೆ ಹಾಕುದು
ಸರಿ ಇದ್ದ ಕಿವಿ ಹಾಕುದು.
ಹಾಕುದು, ಹೋದ ಕಿವಿ ಬಿಡುದು, ಎರಡು ಸರಿ ಆಗ್ತದೆ.
ಹಾ ಹಾ, ಹೌದಾ? ಎರಡು ಸರಿ ಆಯ್ತು.
ಸ್ವರದಲ್ಲಿ ಏನಾದ್ರೂ ಸಮಸ್ಯೆ ಉಂಟಾ?
ಹಾ, ಆವಾಗ
ಹೌದಲ್ಲ, ಅದಕ್ಕೆ ನಮ್ದು ಔಷಧ ಉಂಟು.
ಹೌದಾ?
ಇದು ಕೆಸಿದ ಗೆಡ್ಡೆ ಉಂಟಲ್ಲ, ಕೆಸಿದ ಗೆಡ್ಡೆ ಸರಿ ಅದನ್ನು ಅರಿಬೇಕು.
ಹಾ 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 ಹಾ
ಇದು ದನದ ಹಾಲು ಉಂಟಲ್ಲ, ದನದ ಹಾಲಲ್ಲಿ ಕೆಸಿನ ಗೆಡ್ಡೆ ಸರಿ ಕುಡಿಬೇಕು.
ಹಾ, ಹೌದಾ?
ಹೌದು, ಅವಾಗ ಸ್ವರ ಎಂದ ಇಲ್ಲ, ಹೋದ ಸ್ವರ ಇದ್ರೆ ಪೂರ್ಣವಾಗುತ್ತದೆ, ಇದ್ರೂ ಪೂರ್ಣವಾಗುತ್ತದೆ.
ಹಾ ಹಾ ಹಾ, ಹೌದಾ? ಇದ್ರೂ ಹೋಗ್ತದೆ.
ಹೌದು, ಹೋದ್ರೆ ಯಾಕೋ ಹೋಯ್ತೆ, ಅಲ್ಲಿ ಅಲ್ಲಿ ಸರಿ ಆಗ್ತದೆ.
ಏನು ಒಳ್ಳೆ ಮದ್ದು ಕೊಡ್ತೀರಿ ಮಾರ್ರೆ. ಹೌದಾ?
ಮತ್ತೆ ತುಂಬಾ ಎಲ್ಲ ಮದ್ದು ಕೊಡ್ತದೆ ನಾವು.
ಹೌದು, ನಮಗೆ ಕೇಳಲಿಕ್ಕೆ ಪುರ್ಸೊತ್ತಿಲ್ಲ ಮಾರ್ರೆ, ಸಮಯ ಇಲ್ಲ.
ಹೌದಾ? ಹೌದು, ಸಮಯ ಇಲ್ಲ.
ಹೌದು.
ಮತ್ತೆ ನಾಳೆ ಸಿಗುವ, ನಮ್ಗೆ ಉದ್ಯೋಗ ಬೇಕಲ್ವಾ?
ಕಂದನನು ಕಾಣದೆ ಅರಸು ತೈತರನು ನೃಪತಿ.
ಮಗನ ಅರಮನೆಯಲ್ಲಿ ಎಲ್ಲೇ ಹುಡುಕಿದ್ರು ನಿನ್ನ ಸುಳಿವಿಲ್ಲ. ಯಾರನ್ನೇ ಕೇಳಿದ್ರು ಯಾವ ಉತ್ತರವೂ ಸಿಗಲಿಲ್ಲ. ನಿನ್ನನ್ನು ಹುಡುಕಬೇಕೆನ್ನೋ ಆತುರದಿಂದ ಬಂದೆ ಮಗನೇ. ಈ ಕಾಡಲ್ಲಿ ಕಂಡೆ. ಯಾರಮ್ಮ, ಏನಾಯ್ತಪ್ಪ? ಏನಿದು? ಕೊರಳಲ್ಲಿ ಒಂದು ವಿಶೇಷವಾದಂತಹ ಮಣಿ. ಯಾರು ತಂದದ್ದು? ಯಾರು ಕಟ್ಟಿದ್ದು? ಏನು ಗೊತ್ತಿಲ್ಲ.
ಯಾರೆಲ್ಲವೂ ಎಣ್ಣೆಯ ತಾಳಗೆ
ಎಂತ ಉಂಟು?
ಎಂತದು?
ಎಂತ ಉಂಟು?
ಎಣ್ಣೆ ಉಂಟ?
ಅಲ್ಲಿ ಎಲ್ಲಿ ಇಲ್ಲ.
ಮತ್ತೆಂತದು?
ಎಂತ ಉಂಟು? ಎಲ್ಲಿಗೆ ಹೊಡಿತೀರಿ ಯಾಕೆ?
ಅಧಿಕ ಪ್ರಸಂಗ ಮಾಡಿದ್ರೆ ಹೊಡೆಯುವುದಿಲ್ಲ, ಇಲ್ಲ ಹೂತಾಕ್ಬಿಡ್ತೇನೆ ನಿನ್ನ ಕಣ್ಣೆರಡು ಬಿಟ್ಟು.
ಹಾ, ಕಣ್ಣು ಬಿಟ್ಟರೆ ನಾನು ಉಸಿರಾಡ್ಲಿಕ್ಕೆ ಆದ್ರೆ ಸಾಕು.
ಏ ಚೋರ, ಏ ಕಳ್ಳ, ಯಾರಿಗೂ ಕಳ್ಳ ನೀನು, ನೀನು ಸಂತಾನದವ.
ಎಂತದ್ದು? ಕಳ್ಳ ಯಾರು? ಕಳ್ಳ ಯಾರು? ಅಲ್ಲ, ನಾನೆಂತ ಕಳ್ಳತನ ಮಾಡಿದೆ?
ಯಾರಿಗೆ ಗೊತ್ತಿಲ್ಲದಾಗ ಅರಮನೆಗೆ ಬಂದು ನನ್ನ ಮಗುವಿನ ಮೇಲಿನ ಆಭರಣದ ಆಸೆಯಿಂದ ಕಾಡಿಗೆ ಕರೆತಂದು ಮಗುವನ್ನು ಕೊಲ್ಲುವುದಕ್ಕೆ ಏನು ಮನಸ್ಸು ಮಾಡಿದ?
ಹಾ ಹಾ ಹಾ
ಕೇರಳದಿಂದ ಬಂದೆ ನಾನು ಕೇಳು ಪಂಡಿತ, ನಾರು ಬೇರು ಅರಸಿ ಬಂದೆ ಚಂಡ ಪಂಡಿತ, ಪುಟ್ಟ ಕಾಲು ಪಂಡಿತ, ನಾನು ಕೇಳು ಪಂಡಿತ. ಕೇರಳದಿಂದ ಬಂದೆ ನಾನು ಕೇಳು ಪಂಡಿತ, ನಾರು ಬೇರು ಅರಸಿ ಬಂದೆ ಚಂಡ ಪಂಡಿತ, ಪುಟ್ಟ ಕಾಲು ಪಂಡಿತ, ನಾನು ಕೇಳು ಪಂಡಿತ.
ನಾಯಲ್ಲ, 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 ನಾಯಲ್ಲ.
ನಾಯಿ ಅಲ್ವಾ?
ಅಲ್ಲ, ನಾನು ಇದು ಮಗುವಿಗೆ ಎಂತ ನಾಯಿ ಅದಲ್ಲ, ನಾ ಎಂತ ಮಾಡ್ಲಿಲ್ಲ, ಎಂತ ಮಾಡ್ಲಿಲ್ಲ
ನಾಯಿಯನ್ನ ಕೇಳಿದ್ಯಾರು? ನೀನು ಏನು ಮಾಡಲಿಲ್ಲ? ಮತ್ತಿಲ್ಲಿ ಕಾಡಿನಲ್ಲಿ ಏನಿದ್ದಿ ನೀನು?
ನಾನು.
ನನ್ನ ಮಗುವಿಗೆ ಏನು ಮಾಡಲಿಲ್ಲ, ಮತ್ತೆ ಮಗು ಯಾಕೆ ಬಿದ್ದದ್ದು?
ಅಲ್ಲ, ನಾನು ಎಂತ ಮಾಡ್ಲಿಲ್ಲ ನಾನು. ಅಯ್ಯೋ, ನನಗೆ ಗೊತ್ತಿಲ್ಲ.
ಹ, ಏನೋ ಮೋಸ ಮಾಡಿದ.
ನಾನು ಕೇರಳದ
ಅವನ ಕೊರಳಲ್ಲಿ ನೋಡೋ ಒಂದು ವಿಶೇಷವಾದ ಮಣಿ ಕಾಣ್ತಾ ಉಂಟು.
ಮಣಿ ಉಂಡ, ಮಣಿ ಉಂಡ,
ಮಣಿ, ಮಣಿ ಹೌದು, ಕಾಣ್ತದಿಲ್ಲ.
ಮಣಿ ಉಂಡ. ಅದು ನಾನೆಂತಲ್ಲ, ನಾನು ಅದಕ್ಕೆ ಸಂಬಂಧ.
ಮತ್ತೆ ನೀನ್ ಯಾರು? ಇಲ್ಲಿ ಯಾಕೆ ಬಂದೆ?
ಹಾ,
ಸತ್ಯ ಹೇಳು, ಕೊಲ್ತೇನೆ ನಿನ್ನನ್ನ.
ನಾನು ಕೇರಳದಿಂದ ಬಂದದ್ದು.
ಕೇರಳ ನಮ್ಮೂರೇ, ಕೇರಳ ದೊರೆ ನಾನು, ಕೇತಕಿ ವರ್ಮ ನಾನು.
ಹೌದು. ಅಲ್ಲ, ನಾ ಅದ ಇಲ್ಲಿ ನಾನು
ನೀನೊಬ್ಬ ಇಲ್ಲಿವರೆಗೆ ಇದ್ದೀಯ ಅಂತ ನನಗೆ ಗೊತ್ತಿಲ್ಲ.
ಅಯ್ಯೋ, ನಾನು ಪಂಡಿತ, ಪಂಡಿತ.
ನಮ್ಮ ಗೂಢ ಪಂಡಿತನ.
ಹೌದು.
ನಿನ್ನ ಹೆಸರು
ನಾನು ಕೇಳು
ಹೇಳ, ನಿನ್ನ ಹೆಸರೇನ?
ಕೇಳು
ಹೆಸರು ಏನು ಹೇಳು, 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 ಹೇಳು.
ಕೇಳು ಕೇಳು ಕೇಳು.
ಕೇಳು ಅಂದ್ರೆ ಬರೀ ಕೇಳು ಕೇಳು ಬಿಟ್ಟೆ ಮತ್ತು ಮುಂದಿನ ಶಬ್ದ ಬರೋದು ನಿನಗೆ.
ನನ್ನ ಹೆಸರು ಕೇಳು.
ನಿನ್ನ ಹೆಸರು
ಕೇಳು ಪಂಡಿತಂ. ನನ್ನ ಕಾಲು ಒತ್ತಿತ್ತು ಇದು. ನನ್ನ ಗ್ರಾಚಾರ.
ಕೇಳು ಪಂಡಿತ.
ಹೌದು.
ಹಾ, ಎಲ್ಲಿಂದ ಬಂದ ನೀನು ಅಂತ ಕೇಳಿದ ಮೂಲೆಯಲ್ಲಿದ್ದೆ.
ಅಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಇದ್ದದ್ದು.
ಹೌದಾ?
ಆ ನಾರು ಬೇರು ಎಲ್ಲ ಹುಡುಕಿ ಬಂದದ್ದು.
ನಾರು ಬೇರು ಅದ್ಯಾವುದಕ್ಕೆ?
ಹೌದು. ಔಷಧಿ ಕೊಡ್ಲಿಕ್ಕೆ.
ಔಷಧವ?
ಹೌದು, ನಂದು ಯಾವುದಕ್ಕೆ ಬೇಕಾದ್ರೂ ಮದ್ದು ಕೊಡ್ತದೆ.
ಇಂಥ ಪಂಡಿತ ನೀನು?
ಹೌದು.
ಈ ಹುಡುಗ ಹೇಗೆ ಇಲ್ಲಿ ಬಂದ?
ಹುಡುಗ ನನಗೆ ಗೊತ್ತಿಲ್ಲ.
ಯಾರು ನೀನ್ ತಂದದ್ದಲ್ವ?
ಇಲ್ಲಿ ನಾನು ತಂದದ್ದಲ್ಲ.
ನೀನು ಏನು ಮಾಡ್ಲಿಲ್ವ?
ನಾ ಎಂತ ಮಾಡಲಿಲ್ಲ.
ನೀನ್ ಬರುವಾಗ ಅವನು ನೋಡಿ ಬಂದವ ನೋಡ್ಲಿಲ್ಲ ಅವನನ್ನು?
ನಾನು ಬರುವಾಗ ನೋಡಿದೆ, ಮತ್ತೆ ನನಗೆ ಯಾಕೆ ಸಂಬಂಧ ಇಲ್ಲ ಅಂತ ಸುಮ್ಮನಿದ್ದದ್ದು.
ಹಾ, ಅಥವಾ ಯಾರಾದ್ರೂ ಏನಾದ್ರೂ ಮಾಡುವುದನ್ನು ನೋಡಿದ್ಯಾ?
ಅಲ್ಲಿ ಯಾರೋ ಒಬ್ಬ ಹುಡುಗನನ್ನು ಬಡಿದು ಕೊಲ್ಲಿಕ್ಕೆ ಮುಂದಾದದ್ದು.
ಹಾ ಹಾ
ಅಷ್ಟೊತ್ತಿಗೆ ಒಂದು ಬೇತಾಳ ಬಂದು ಅದು ಕಟ್ಟಿದ್ದು.
ಹ್ಮ್
ನಾನು ನೋಡ್ತಿದ್ದೆ, ನಾನೆಂತ ಮಾಡಲಿಲ್ಲ ಅದು.
ಸರಿ, ನೀನೇನು ಮಾಡಲಿಲ್ಲಲ್ಲ,
ನಾ ಎಂತ ಮಾಡಲಿಲ್ಲ, ನಾ ಎಂತ ಮಾಡಲಿಲ್ಲ, ನಾ ಎಂತ ಮಾಡಲಿಲ್ಲ.
ಅವನೇನು ಮಾಡಲಿಲ್ಲ, ಅವನನ್ನು ನೋಡಲಿಲ್ಲ ನೀನು. ಸರಿ, ಹಾಗಿದ್ರೆ ನಿನ್ನ ಕೊರಳಿಗೆ ಯಾವುದು
ಬೇತಾಳ ಕಟ್ಟಿದ್ದು.
ಬೇತಾಳ ಒಂದು ಮಣಿಯನ್ನು ಕಟ್ಟಿದೆ.
ಹಾ, ಹೌದೌದು.
ಹಾಗಿದ್ರೆ ಯಾರಿಂದಲೋ ಇವನ ಜೀವಕ್ಕೆ ಆಪತ್ತಾಗಿದೆ ಎನ್ನುವುದು ಸ್ಪಷ್ಟ ಆಯಿತು.
ಯಾರೋ ಪಾಪಿ ಮಗ ಮಾಡಿದ್ದದು, ನಾಯಲ್ಲ.
ಪಾಪಿ ಮಗನೇ ಆಗಿರಬೇಕು.
ಅಯ್ಯೋ
ಅವ ಪಾಪಿ, ಅವನಿಗೆ ಹುಟ್ಟಿದ ಇವನು ಪಾಪಿಯೇ.
ಅಯ್ಯೋ,
ಒಟ್ಟೆಲ್ಲ ಸಂತಾನದ ಪಾಪ ಸಂತಾನ ಆಗಿ ಹೋಯ್ತು.
ನನಗೆ ನಾನೇ ಬೈಕೊಳ್ಳುವುದು ಬೇಕಿತ್ತ?
ಮಗನೇ, ಬೇತಾಳ ಒಂದು ನಿನ್ನ ಕೊರಳಿಗೆ ಕಟ್ಟಿದೆ ಅಂತಾದ್ರೆ ಬಹುಶಃ ನಾನು ನಂಬಿದಂತಹ ದೇವನೇ ಶಿವನೇ ಬೇತಾಳ ರೂಪದಲ್ಲಿ ಬಂದು ನಿನ್ನ ಕೊರಳಿಗೆ ಕಟ್ಟಿರಬೇಕು. ಹರಿಹರರ ಸುತರ ನೀನು. ಮೊದಲು ನಿನ್ನನ್ನು ಹರಿಹರ ಎಂದು ಕರೆದೆ, ಇಂದಿನಿಂದ ಹಾಗಲ್ಲ. ನಿನ್ನ ಕೊರಳಲ್ಲಿ ಮಣಿಯೊಂದು ಧರಿಸಿದ್ರಿಂದ ಇನ್ನು ಮುಂದೆ ನಿನ್ನನ್ನು ಮಣಿಕಂಠ.
ಮಣಿಗಂಡಂ
ನಾಯಿಗಂಡ ಮಣಿ ನಿನ್ಗೆ ಹೇಳಲಿಕ್ಕೆ ಆಗುದಿಲ್ಲ.
ಬಡಿಗಂಡಂ ಗಂಡಂ
ಮಣಿಗಂಡ ಅಲ್ಲ, ಮಣಿಕಂಠ.
ಮಣಿಗಂಡಂ.
ಮಣಿಕಂಠ ಎನ್ನುವುದು ಹೆಸರು ಯಾರಿಗೆ?
ಏನೇ?
ಸಣ್ಣವರಿಗೆ ಮಾತ್ರ.
ಓ, ಸಣ್ಣದು.
ನೀನು ಸಣ್ಣವ, ಆದ್ರಿಂದ ಮಣಿಕಂಠ ಎನ್ನುವ ಹೆಸರು ಮಾಡ್ತಾರೆ.
ಇದು ಸಣ್ಣದ್ದ,
ಏನು ಆಲೋಚನೆ ಮಾಡ್ತಿದ್ದೀವಿ?
ಇದು ಸಣ್ಣದ್ದ ಅಂತ ನೋಡಿ.
ಹೌದು, ಸಣ್ಣವನ ಕಾಣೋದಕ್ಕೆ ಎತ್ತರ ಇದೆ, ಪ್ರಾಯ ಆಗಲಿಲ್ಲ ಅಷ್ಟು ಆಯ್ತಾ?
ಅದು ಅದು ಗೊತ್ತಾಗುದಿಲ್ಲ.
ನೀನು ಪಂಡಿತ ಅಂತ ಹೇಳಿದೆಯಲ್ಲ, ನಿನ್ನನ್ನು ಕ್ಷಮೆ ಯಾಚಿಸ್ತೇನೆ.
ಹೌದು.
ಯಾಕೆ ಗೊತ್ತಾ?
ಅಯ್ಯೋ, ನಂದು ಕ್ಷಮೆಯಿಂದ ಬೇಡ.
ಹಾಗೆಲ್ಲ ಅದು ತಿಳಿದು ಮಾಡಿದರೆ ಅಪರಾಧ, ತಿಳಿಯದೆ ಮಾಡಿದರೆ ಪ್ರಮಾದ.
ಹಾ, ಹೌದೌದು ಹೌದೌದು.
ನೀನು ಯಾರೋ ಏನೋ ಮೋಸ ಮಾಡಿದ್ದಿ ಎಂದು ನಾನು ಭಾವಿಸಿ ನಿನ್ನ ಮೇಲೆ ಕೈ ಮಾಡಿದೆ.
ಹಾ, ಗೊತ್ತಾಗದಿದ್ದು ಉಪಕಾರ ಆಯ್ತು.
ಈಗ ಗೊತ್ತಾಯಿತು ನಾನು ಅಪರಾಧ ಮಾಡಿದ್ದೆ.
ಹಾ ಹಾ ಹಾ,
ಅದು ಪರಿಹಾರ ಹೇಗೆ? ಮನಸ್ಸಿನಲ್ಲಿ ಪಶ್ಚಾತ್ತಾಪ ಪಟ್ಟರೆ ಅದು ಪರಿಹಾರ ಆಗ್ತದೆ.
ಹೌದಮ್ಮ.
ಇದೋ ಕ್ಷಮೆ ಯಾಚಿಸುವ ಮುಖೇನ ಪಶ್ಚಾತ್ತಾಪ ಪಟ್ಟು ಬಿಡು.
ಹಾ
ನೀನು ಇನ್ನು ಊರು ಊರು ತಿರುಗುದು ಬೇಡ, ಎಲ್ಲೆಲ್ಲೋ ಅಲಿಯುವುದು ಬೇಡ.
ಹಾ, ಇಲ್ಲ, ನಾನು ಅಲ್ಲಿ ಹಾ, ಅಲ್ಲ ನನಗೆ ಕೆಲಸ ಉಂಟಲ್ಲ ಅಲ್ಲಿ.
ಬಾ, ನಮ್ಮ ಅರಮನೆಗೆ ಬಾ. ಹೌದು, ಕೆಲಸ ಉಂಟು.
ಹಾ, ಯಾವುದು?
ಯಾವ ಕೆಲಸ? ರಾಜಪಂಡಿತನಾಗಿ.
ಇಂದಿನಿಂದ ನಾನು ರಾಜಪಂಡಿತಂ. ರಾಜಪಂಡಿತಂ
ಪಂಡಿತರು, ಆ ಪಂಡಿತ, ಅದು ನಿಮ್ಮ ಭಾಷೆಯಲ್ಲಿ ಪಂಡಿತ, ಅದು ಇಟ್ಕೊಂಡು ನಂದು ಆಕ್ಷೇಪ ಇಲ್ಲ.
ಪಂಡಿತಂ. ಹಾ ಹಾ, ಆಯ್ತು.
ರಾಜ ಪಂಡಿತ ಆಯ್ತಾ?
ಹಾ, ಆಯ್ತು.
ಹೇಳಿ ಹೋಗೋಣ.
ಹಾ, ಹೇಳಿ.
ಅಮ್ಮ, ನಮ್ಮ ಎಂತ ಇದು?
ಏನು? ಅಲ್ಲ, ಯಾರಂತೂ ಗೊತ್ತಾಗ್ಲೇ ಇಲ್ಲ ನೀನು.
ಅಯ್ಯೋ, ನನ್ನನ್ನು ಪರಿಚಯ ಆಗ್ಲಿಲ್ವಾ?
ಇಲ್ಲ.
ನೀನು ನನ್ನನ್ನು ಬಿಟ್ಟು ಬಂದದ್ದು.
ದೌಡೆಗೆ ಬಿಟ್ರೆ ಉಂಟಲ್ಲ, ಹಲ್ಲು ಪೂರ ಉದುರ್ಬೇಕು.
ಅಲ್ಲೇ ಇದ್ರಲ್ವಾ ಉದುರ್ಲಿಕ್ಕೆ?
ಹೌದಾ? ಮೊದಲೇ ಯಾರು ವಿಷ ಉದುರಿಸಿದ್ದಾರೆ ಅಂತ ಕಾಣ್ತದೆ.
ಅದಲ್ಲ, ಅದು ಸ್ವಲ್ಪ ಎಲ್ಲ ಹುಳ ಹಿಡಿದೆಲ್ಲ ಹೋಗಿ.
ಮತ್ತೆ ಓ ಹಾಗೆ.
ಹಾ,
ಇಷ್ಟಕ್ಕೂ ನೀನು ಯಾರಂತ ಗೊತ್ತಾಗ್ಲೇ ಇಲ್ವಲ್ಲ?
ಗೊತ್ತಾಗ್ಲಿಲ್ವಾ?
ಇಲ್ಲ.
ಅದು ನಿಮ್ಮದು ಸೆಗೆ ಉಂಟಲ್ಲ, ನಿಮ್ಮದು ಸೆಗೆ ಉಂಟಲ್ಲ.
ಯಾವುದು? ಎಂತ ಸೆಕೆ ಉಂಟು?
ಅಲ್ಲ, ಇದು ನಿಮಗೆ ಗೆಳತಿ,
ಹಾ ಹಾ, ನಮ್ಮ ಸಖಿ.
ಅದರದ್ದು ಪ್ರಿಯಕರ.
ಅವ ಕುಂಭ, ಅವಳಿಗೆ ಎಷ್ಟು ಜನ ಪ್ರಿಯಕರರು?
ಅವಳಿಗೆ ತುಂಬಾ ಜನ ಇದ್ದಾರೆ, ಅದೆಲ್ಲ ನಮಗೆ ತಮ್ಮ.
ಅದೆಲ್ಲ ನಾನು ಕೇಳಿದ್ದು. ಒಬ್ಬಳೇ ಅಂತ ಹೇಳಿ ಅವಳು ಹೇಳಿದ್ದಾಳೆ ಒಬ್ಬನೇ ಅಂತ.
ಅವಳು ವರ್ಷಕ್ಕೆ ಒಬ್ಬೊಬ್ಬರನ್ನೇ ಹೇಳುದು, ಇದ್ದವರನ್ನೆಲ್ಲ ಹೇಳುದಿಲ್ಲಮ್ಮ.
ಹಾಗೆ ಉಂಟಾ? ಅಲ್ಲ, ನನ್ನಲ್ಲಿ ನಿಯತ್ತಾಗಿ ಹೇಳ್ತಾಳೆ ಅವಳು.
ಹೌದು, ಮತ್ತೆ ಇದ್ದವರೆಲ್ಲ ನಿಮ್ಮ ಹತ್ರ ಹೇಳಲಿಕ್ಕೆ ನೀವು ಅವರೆಲ್ಲ ಒಂದಲ್ವಮ್ಮ?
ಅಲ್ಲ, ನನಗೆ ಗೊತ್ತಿಲ್ಲ, ನಾನು ಒಂದೇ ಅಂತ ಹೇಳಿ ಹೇಳ್ಬೇಡ.
ಅದಲ್ಲ, ಅರಮನೆಯಲ್ಲಿ ಒಟ್ಟಿಗೆ ಇದ್ದದ್ದಲ್ವಮ್ಮ.
ನನಗೂ ನೀನು ಅಷ್ಟು ವ್ಯತ್ಯಾಸ ಉಂಟು. ಹಾ, ಹಾಗೆ ಹಾಗೆ.
ಹೌದು, ಅದು ಅವಳ ಒಟ್ಟಿಗೆ ಇದ್ದು ಕುಂಬಾರ್ತಿ ಅಲ್ವಾ?
ಹಾ, ಕುಂಭ ಹೌದು.
ಅದು ಕುಂಬಾರ್ತಿ ನಾನೆಮ್ಮ.
ಹಾ, ನೀನು ಅಲ್ಲ, ಇಷ್ಟು ಬದಲಾವಣೆ ಗೊತ್ತೇ ಆಗ್ಲಿಲ್ಲ ನಮ್ಗೆ.
ಹೌದು ಹೌದು. ಬದಲಾವಣೆ ಆ ಪಾಪಿ ಮಗ ಬೇತಾಳ ಎಲ್ಲ ನನ್ನನ್ನು ಕಚ್ಚಿ ಕೊಚ್ಚಿ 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 ಹಾಕಿದ.
ಓ, ಹಾಗಾಗಿ ಈ ಬದಲಾವಣೆ ಇಷ್ಟ ಆದದ್ದ?
ಅಲ್ಲಿ ಸತ್ತು ಬಿದ್ದ ಈ ಪಂಡಿತನನ್ನು ನಾನು ಹೊಕ್ಕೊಂಡದ್ದು.
ಹೌದಾ?
ಹಾ ಹಾ,
ಆಗಲಿ ಅಂತೆ. ಅಂತೂ ನಿನಗೆ ಪರಕಾಯ ಪ್ರವೇಶ ಎನ್ನುವುದೊಂದು ಬರ್ತದೆ ಅಂತ ಹೇಳಿ ಆಯಿತು.
ಪರಕಾಯ ಪ್ರವೇಶ ಇದ್ದದಿಂದ ಇಷ್ಟು ಬದುಕಿದ್ದು ನಾನು, ಇಲ್ಲಂದ್ರೆ ಉಳಿಲಿಕ್ಕೆ ಆಗ್ತಿತ್ತಮ್ಮ.
ಎಂತ ಅಲ್ಪ ಸತ್ತದ್ದು ಕಡಿಮೆ ಇಲ್ಲ ನೀನು.
ಯಾರೇ? ಅಯ್ಯೋ, ಕಲೀಲಿಕ್ಕೆ ಉಂಟು ಇನ್ನು. ನಿಮ್ಮ ಹತ್ರ ಎಲ್ಲ ಕಲೀಲಿಕ್ಕೆ ಉಂಟಲ್ಲ ಈ ವರ್ಷ.
ಹೌದಾ? ಇಲ್ಲ ಇಲ್ಲ, ನಾವು ಆ ರೀತಿ ಅಷ್ಟೆಲ್ಲ ಕಲಿಸ್ಲಿಕ್ಕೆ ಹೋಗುವುದಿಲ್ಲ.
ಇಲ್ಲ, ನಾನೆಲ್ಲ ಕಲೀಲಿಕ್ಕಿದ್ದೇನಮ್ಮ. ಅಮ್ಮ, ಮಾತಾಡ್ಲಿಕ್ಕೆಲ್ಲ ಸಮಯ ಆಗ್ತಾ ಉಂಟು.
ಹೌದು. ಈ ವಿಷಯ ಎಂತದ್ದು?
ಅಲ್ಲ ಅಮ್ಮ, ನಾನು ಹುಡುಗನನ್ನು ಎಳ್ಕೊಂಡು ಹೋದದ್ದು, ಕಾಡಲ್ಲಿ ಕೊಲ್ಲುವಾಗ ಬೇತಾಳ ಬಂದು ತಡೆದದ್ದಮ್ಮ.
ಹೌದು. ಅಯ್ಯಯ್ಯೋ, ಈ ವಿಷಯ ಗೊತ್ತಾದ್ರೆ ಎಲ್ಲಿಯಾದ್ರೂ ಯಾರಿಗೂ ಗೊತ್ತಾಗುದಿಲ್ವೋ?
ಈಗ ಗಂಡಂತರ ಆಯ್ತು. ಅಲ್ಲ, ವಿಷಯ ಯಾರಿಗೆ ಗೊತ್ತಾಗುದು? ಗೊತ್ತಾಗ್ಲಿಕ್ಕೆ ಬಿಡಬಾರ್ದು.
ಆದ್ರೆ ಒಂದು ಸಮಸ್ಯೆ ಈಗ ಹಾಗೆ ಉಳಿದು ಹೋಯಿತಲ್ಲ.
ಎಂದ ಯಾವುದು ಸಮೋಸ ಉಳಿದ ಕಡೆಗೆ ಕೊಡಿ ಚೀಲಕ್ಕೆ ಹಾಕಿಕೊಂಡು ಹೋಗ್ತೇನೆ.
ಅಲ್ಲ, ಅದಲ್ಲ, ಸಮಸ್ಯೆ ಈಗ ಹಾಗೆ ಉಳಿದು ಹೋಯಿತು.
ಏನು
ಹರಿಹರನೆನ್ನುವ ಪೀಡೆ ತೊಲಗಿ ಹೋಗಲಿಲ್ಲ.
ಅಲ್ಲ, ಅದಕ್ಕೆ ತೊಲಗಿ ಉಪಾಯ ಉಂಟಮ್ಮ. ನೀವು ಒಂದು ಕೆಲಸ ಮಾಡಿ, ನಾನು ಹೇಳಿದಾಗೆ ಮಾಡಿ, ಎಲ್ಲ ಸರಿ ಆಗ್ತದೆ.
ಎಂತ ಉಪಾಯ? ಎಂತದ್ದು? ಅಲ್ಲ, ನೀನು ಹೇಳಿದೆ ಎಂತ ಮಾಡ್ಬೇಕು ಹೇಳು.
ಹೌದು, ನೀವು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಬೊಬ್ಬೆ ಹಾಕಿ, ಬೊಬ್ಬೆ ಹಾಕಿ, ಉಳಿದದ್ದೆಲ್ಲ ನಾನು ನೋಡಿಕೊಳ್ತೇನಮ್ಮ.
ಹೊಟ್ಟೆ ನೋವು ಬೊಬ್ಬೆ ಹಾಕುದು. ಮತ್ತೆ ನೋಡ್ಕೊಳ್ತೀಯಲ್ಲ, ಮತ್ತೆ ಹೆಚ್ಚು ಕಡಿಮೆ ಆಗದ ಹಾಗೆ ನೋಡ್ಬೇಕು.
ಹೌದು, ನೀವು ಬೊಬ್ಬೆ ಹಾಕಿ. ಅಯ್ಯೋ, ಹೆಚ್ಚು ಕಡಿಮೆ ಆದ್ರೆ ಹೆಚ್ಚು ಕಡಿಮೆ ಆದ್ರೆ ಗೊತ್ತಾಗ್ತದಲ್ಲಮ್ಮ.
ನನ್ನ ಪ್ರಾಣಕ್ಕೆ ಬರ್ಲಿಕ್ಕಿಲ್ಲ.
ಹಾಕಿ ಬೊಬ್ಬೆ ಹಾಕಿ ನೋಡಿ.
ಆದೀತಲ್ಲ, ಹೆಚ್ಚು ಗೊತ್ತ.